ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ರಜಿಯಾ ತನ್ನ ಗಂಡ ಹೇಳಿರ್ತಾನೆ ಸ್ಕ್ರಿಪ್ಟ್ ಬರಿಬೇಕು ಟಿಪ್ಪು ಬಗ್ಗೆ ಅಂತ. ಆದರೆ ಆಕೆ ಇಲ್ಲಿ ಹಳ್ಳಿಗೆ ಬಂದಿರ್ತಾಳೆ. ತನ್ನ ತಂದೆ ಬರೆದಿದ್ದಂತಹ ಎಷ್ಟೋ ವಿಚಾರಗಳನ್ನು ಓದಿ ಟಿಪ್ಪುವಿನ ಬಗ್ಗೆ ಅವಳಿಗೆ ಸ್ವಲ್ಪ ಬೇರೆ ವಿಷಯ ಅರಿತಾ ಹೋಗುತ್ತೆ. ಅದನ್ನು ಗಂಡನಿಗೆ ತಿಳಿಸ್ತಾ ಒಂದು ಪತ್ರವನ್ನು ಬರೀತಾಳೆ. ಟಿಪ್ಪುವನ್ನ ವೈಭವೀಕರಣ ಮಾಡಿರೋ ನಾಟಕಗಳು, ಲಾವಣಿಗಳು ಇದ್ದದ್ದು, ಜೊತೆಗೆ ಅವನು ಬ್ರಿಟಿಷರ ವಿರುದ್ಧ ಹೋರಾಡಿದ್ರಿಂದಲೇ ಅವನನ್ನ ಮಹಾನ್ ದೇಶಭಕ್ತ ಅಂತ ಚಿತ್ರ ಮಾಡಿದ್ದು, ಜನ ಕೂಡ ಅದನ್ನ ನಂಬಿದ್ದು, ಇದೆಲ್ಲವನ್ನು ಪತಿಗೆ ತಿಳಿಸಿ ಕಾಗದ ಬರೀತಾ ಇರ್ತಾಳೆ. ಸ್ವತಂತ್ರ ನಂತರ ಮಾರ್ಕಿಸ್ಟ್ರು, ವೋಟ್ ಬ್ಯಾಂಕ್ನವರು, ಬದ್ಧ ಮುಸ್ಲಿಂ ಕಲಾವಿದರು ಕೂಡ, ನಾಟಕಕಾರರು, ಚಲನಚಿತ್ರ ತಯಾರಕರು ಇವರೆಲ್ಲರೂ ಟಿಪ್ಪುವನ್ನ ರಾಷ್ಟ್ರೀಯ ನಾಯಕ ಅಂತಲೇ ಬಿಂಬಿಸಿರ್ತಾರೆ. ಆದ್ರೆ ನಿಜವಾದ ಇತಿಹಾಸ ಸತ್ತೇ ಹೋಗಿರುತ್ತೆ. ಇದೆಲ್ಲವನ್ನು ಆಕೆ ತನ್ನ ಕಾಗದದಲ್ಲಿ ಬರೀತಾ ಇದ್ದಾಳೆ. ತನ್ನ ಇಬ್ಬರು ಮಕ್ಕಳನ್ನ ಬ್ರಿಟಿಷರಿಗೆ ಒತ್ತೆ ಇಟ್ಟ ಪ್ರಸಂಗವನ್ನ ಎತ್ಕೊಂಡು ಬ್ರಿಟಿಷರು ಎಂತಹ ಕಟುಕರು ಅಂತ ಕೂಡ ಅದರಲ್ಲೆಲ್ಲ ಚಿತ್ರಣ ಮಾಡಿದ್ರು. ಆದ್ರೆ ಯುದ್ಧ ಬಂದಿಗಳನ್ನ ತಗೊಳ್ಳೋದು ಮುಸ್ಲಿಂ ಸಂಪ್ರದಾಯ ಅನ್ನೋ ಒಂದು ಐತಿಹಾಸಿಕ ಸತ್ಯವನ್ನ ಅವರು ಮರೆಮಾಚಿಬಿಟ್ಟಿದ್ರು. ಹಿಂದೆಲ್ಲ ಏನಾಗಿತ್ತು ಗೊತ್ತಾ? ಔರಂಗಜೇಬನ ಸೇನಾಪತಿ ಮೇರ್ ಜುಮ್ಲಾ ಅನ್ನೋನೊಬ್ಬ ಇದ್ದ. ಅವನು ಅಸ್ಸಾಂನ ರಾಜನನ್ನ ಸೋಲಿಸಿದಾಗ ಅವನಲ್ಲಿದ್ದ ಚಿನ್ನ, ಬೆಳ್ಳಿ, ನಗದು ಎಲ್ಲವನ್ನು ದೋಚಿ ಬಲವಂತವಾಗಿ ಕೇಳ್ದ. ಇನ್ನಷ್ಟು ನಗದನ್ನು ಒಪ್ಪಿಸೋವರೆಗೂ ಅವನ ಮಗಳು, ಅಂದ್ರೆ ಆ ರಾಜನ ಮಗಳು ಮತ್ತು ಗಂಡು ಮಕ್ಕಳು ಮತ್ತು ಬುರಹಾ ಗೋಹೆನ್, ಬಾರ್ ಗೋಹೆನ್, ಗಡ್ಗೋನಿಯಾ ಪುಕಾನ್, ಬಡ್ಪುತ್ರ ಪುಕಾನ್ ಅಂತಕ್ಕಂಥ ಇನ್ನು ಉಳಿದ ನಾಲ್ವರು ಸಾಮಂತರ ಗಂಡು ಮಕ್ಕಳನ್ನ ಯುದ್ಧ ಬಂದಿಗಳಾಗಿ ಬಲಾತ್ಕರಿಸಿ ಕರ್ಕೊಂಡು ಹೋದ ಅನ್ನೋದು ಔರಂಗಜೇಬನ ಇತಿಹಾಸದಲ್ಲೇನೆ ಅಧಿಕೃತವಾಗಿ ಬರೆದಿದೆ. ಮೊಘಲರ ಕಾಲದಲ್ಲೂ ಕೂಡ ರಾಜಪೂತ್ ರಾಜರುಗಳು ತಮ್ಮ ಯಾವುದಾದ್ರೂ ಒಬ್ಬ ಮಗನನ್ನ ಬಾದಶಹರ ಆಸ್ಥಾನದಲ್ಲಿ ಇಡಬೇಕಾಗಿರುತ್ತೆ. ಅವರು ಕೂಡ ವಸ್ತುತಃ ಯುದ್ಧ ಬಂದಿಗಳಿದ್ದ ಹಾಗೆ. ಅಕ್ಬರ್ನಿಂದ ಆರಂಭವಾಗಿ ಮುಂದುವರೆದ ಈ ಪದ್ಧತಿ ಸೋತ ರಾಜಪೂತ ರಾಜ ತನ್ನ ಮಗಳನ್ನ ಬಾದಶಹರಿಗೆ ಕೊಟ್ಟು ಮದುವೆ ಮಾಡ್ಬೇಕಾಗಿ ಬರುತ್ತೆ. ಅದು ಕೂಡ ಈ ತರ ಯುದ್ಧ ಬಂದಿ ಹಾಗೇನೆ. ಮಹಾರಾಣಾ ಪ್ರತಾಪ್ ಅವನ ಮಗನನ್ನ ತನ್ನ ಆಸ್ಥಾನಕ್ಕೆ ಕಳಿಸ್ಬೇಕು ಅಂತ ಅಕ್ಬರ್ನ ಕೇಳಿದ್ದ. ಆದ್ರೆ ಪ್ರತಾಪ ಒಪ್ಪೋದಿಲ್ಲ. ಮುಂದೆ ಶಹಜಹಾನ್ ನಾಮಕರಣ ಮಾಡಿಕೊಂಡ ಖುರ್ರಂ ಕೂಡ ತಂದೆ ಜಹಾಂಗೀರನ ವಿರುದ್ಧನೇ ದಂಗೆ ಏಳ್ತಾನೆ, ಸೋಲ್ತಾನೆ. ಆಗ ಇದೇ ಜಹಾಂಗೀರ್ ಕೂಡ ಖುರ್ರಂನ ಮಕ್ಕಳನ್ನ, ಅಂದ್ರೆ ಸ್ವಂತ ಮೊಮ್ಮಕ್ಕಳನ್ನು ಕೂಡ, ಜೊತೆಗೆ ದಾರಾ ಔರಂಗಜೇಬರುಗಳನ್ನು ಕೂಡ ಯುದ್ಧ ಬಂದಿಗಳನ್ನಾಗಿ ತಗೊಂಡಿದ್ದ. ಆದ್ರೆ ಬ್ರಿಟಿಷ್ನ ಕಾರ್ನ್ವಾಲಿಸರು ಟಿಪ್ಪುವಿನ ಇಬ್ಬರು ಮಕ್ಕಳನ್ನ ತುಂಬಾ ಮುಚ್ಚಟೆಯಿಂದ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆದ್ರೆ ಮುಸ್ಲಿಮರು ತಮ್ಮ ಯುದ್ಧ ಬಂದಿಗಳನ್ನ ಯಾವತ್ತೂ ಆ ಥರ ಅಷ್ಟೊಂದು ನೋಡ್ಕೊಂತಿರ್ಲಿಲ್ಲ. ಜೊತೆಗೆ ಧರ್ಮಾಂತರ ಮಾಡದೆ ಬಿಡ್ತಾನೆ ಇರ್ಲಿಲ್ಲ. ಈ ಎಲ್ಲ ವಿಚಾರವನ್ನು ಆಕೆ ಪತ್ರದಲ್ಲಿ ಬರೀತಾ ಹೋಗಿದ್ದಾಳೆ.
ಬ್ರಿಟಿಷರು ಹೋರಾಡ್ದವನು ಅಂದ್ರೆ ಬ್ರಿಟಿಷರ ವಿರುದ್ಧ ಇವನು ಹೋರಾಡ್ದ ಅನ್ನೋ ಒಂದೇ ಕಾರಣವನ್ನ ಮುಂದೆ ಮಾಡಿ ಟಿಪ್ಪುವನ್ನ ರಾಷ್ಟ್ರ ನಾಯಕ ಅಂತ ಕರೀತಾರೆ. ಆದ್ರೆ ಅದೇ ಬ್ರಿಟಿಷರ ವಿರುದ್ಧ ಹೋರಾಡಿದ ಮರಾಠರನ್ನ ಈ ಇತಿಹಾಸಕಾರರು ಮತ್ತು ಸಾಹಿತಿಗಳು ಯಾಕೆ ವೈಭವೀಕರಣ ಮಾಡ್ತಾ ಇಲ್ಲ? ತಮ್ಮ ವೈರಿಗಳಲ್ಲೆಲ್ಲ ಅತ್ಯಂತ ಬಲಶಾಲಿಗಳು ಅಂದ್ರೆ ಮರಾಠರು ಅಂತ ಬ್ರಿಟಿಷರೇ ಗುರುತಿಸಿದ್ರು. ಟಿಪ್ಪುವನ್ನು ಕರ್ನಾಟಕದ ಕುವರ ಅಂತ ಕನ್ನಡದ ಪಡ್ಡೆ ಹುಡುಗರು ಹೇಳ್ತಾರೆ. ಒಡೆಯರ ಕಾಲದಲ್ಲಿ ಆಡಳಿತ ಭಾಷೆಯಾಗಿದ್ದ ಕನ್ನಡವನ್ನ ಟಿಪ್ಪು ಬದಲಾಯಿಸಿ ಪಾರ್ಸಿ ಭಾಷೆಯನ್ನ ಆಡಳಿತ ಭಾಷೆಯಾಗಿ ತರ್ತಾನೆ. ಕಂದಾಯ ಇಲಾಖೆಯಲ್ಲಿ ಕೂಡ ಇವತ್ತಿಗೂ ಜಾರಿಯಲ್ಲಿರೋ ಖಾತೆ, ಕಿರ್ದಿ, ಪಹಣಿ, ಕಾನೆ ಸುಮಾರಿ, ಗುದಸ್ತ, ಬಾರಾ ನಮೂನೆ ಇವೆಲ್ಲ ಹೆಸರುಗಳು ಕೂಡ ಅವನ್ ತಂದವೇನೆ. ಈಗಲೂ ಕೂಡ ಹಳೆ ಮೈಸೂರಿನ ಕಂದಾಯ ಇಲಾಖೆಯಲ್ಲಿ ಪ್ರಚಲಿತ ಇರುವಂತಹ ವಿಷಯ ಏನು ಅಂದ್ರೆ, ಅಪ್ಪನ ಹೆಸರಿನ ಮುಂದೆ ಬಿನ್ ಅಂತ ಸೇರಿಸ್ತಾರೆ. ಈ ಶಬ್ದ ಕೂಡ ಟಿಪ್ಪು ಕಾಲದಲ್ಲಿ ಬಂದಿದ್ದು. ಅಂದ್ರೆ ವೆಂಕಟೇಗೌಡರ ಮಗ ನರಸಿಂಹೇಗೌಡ ಅಂತ ಬರೆಯೋದನ್ನ ನರಸಿಂಹೇಗೌಡ ಬಿನ್ ವೆಂಕಟೇಗೌಡ ಅಂತ ಬರೀತಾರೆ. ಇಷ್ಟೇ ಅಲ್ಲ, ಊರಿನ ಮೂಲ ಹೆಸರುಗಳನ್ನು ಕೂಡ ಅವನು ಬದಲಾವಣೆ ಮಾಡಿದ್ದ. ಬ್ರಹ್ಮಪುರಿಯನ್ನ ಸುಲ್ತಾನ್ ಪೇಟ ಅಂತ ಬದಲಾಯಿಸಿದ್ದ. ಕೇರಳದ ಕಾಳಿಕೋಟೆಯನ್ನ ಕಲ್ಲಿಕೋಟೆ ಅಂತ ಕರೆದ. ಫರೂಖಾಬಾದ್ ಚಿತ್ರದುರ್ಗವನ್ನ ಆ ಥರ ಕರೆದಿದ್ದು. ಕೊಡಗನ್ನ ಫಾರೂಕ್ ಎಬ್ಬಿಸಾರ್, ಜಫರಾಬಾದ್ ಈ ಥರ ತನಗೆ ಬೇಕಿರೋ ಹೆಸರುಗಳಲ್ಲಿ ಎಷ್ಟೋ ಊರುಗಳ ಹೆಸರುಗಳನ್ನ ಬದಲಾಯಿಸಿಬಿಟ್ಟಿದ್ದ. ಮೈಸೂರನ್ನ ನಜರಾಬಾದ್ ಅಂತ ಕರೆದಿದ್ದ. ಕೃಷ್ಣಗಿರಿಯನ್ನ ಫಲ್ಕಿಲ್ ಅಜಂ ಅಂದಿದ್ದ. ದಿಂಡಿಗಲ್ಲನ್ನ ಖಲೀಲಾಬಾದ್, ಶಿರಾವನ್ನ ರುಸ್ತಮಾಬಾದ್, ಸಕಲೇಶಪುರವನ್ನ ಮಂಜ್ರಾಬಾದ್ ಈ ಥರ ಎಲ್ಲ ಬದಲಾಯಿಸಿ ಹೆಸರಿಟ್ಟಿದ್ದ. ಇವೆಲ್ಲ ಏನ್ ತೋರಿಸುತ್ತೆ? ಟಿಪ್ಪುವಿನ ರಾಷ್ಟ್ರೀಯತೆಯನ್ನ, ಅನ್ಯ ಧರ್ಮ ಸಹಿಷ್ಣುತೆಯನ್ನ ತೋರಿಸುತ್ವಾ? ಮೂಲ ಹಿಂದೂ ಹೆಸರುಗಳನ್ನ ಬದಲಾವಣೆ ಮಾಡಿ ಇಸ್ಲಾಂ ಹೆಸರುಗಳನ್ನ ಹೇರೋದು ಮೊದಲಿಂದಲೂ ನಡೆದು ಬಂದಿದೆ. ಔರಂಗಜೇಬ್ ಚಟ್ಗಾಂವ್ ಅನ್ನನ್ನ ಇಸ್ಲಾಮಾಬಾದ್ ಅಂತ ಬದಲಾಯಿಸ್ದ. ಕೇಶವರಾಯ ಮಂದಿರವನ್ನ ಧ್ವಂಸ ಮಾಡಿದ ಮಧುರಾ ನಗರಕ್ಕೂ ಕೂಡ ಇಸ್ಲಾಮಾಬಾದ್ ಅಂತ ಕರೆದಿದ್ದ. ಕಾಶಿಯನ್ನ ಮೊಹಮ್ಮದಾಬಾದ್ ಅಂತ ಕರೆದಿದ್ದ. ಹೀಗೆ ಬರೀ ಔರಂಗಜೇಬ್ ಅಲ್ಲ, ಪ್ರತಿ ಮುಸ್ಲಿಂ ದೊರೆಗಳು ಈ ಕೆಲಸವನ್ನ ಮಾಡಿದ್ರು. ಆಗ್ರಾ ಅಕ್ರಾ ಅಕ್ಬರಾಬಾದ್ ಆಯಿತು, ದಿಲ್ಲಿ ಶಹಜಹಾನಾಬಾದ್ ಆಯಿತು, ಗೋಲ್ಕೊಂಡ ಹೈದರಾಬಾದ್ ಆಯಿತು, ಬೀದರನ್ನ ಜಫ್ರಾಬಾದ್ ಅಂದ್ರು, ಕಡಪಾಕ್ಕೆ ನೆಕ್ನಾಮಾಬಾದ್ ಅಂತ ಕರೆದ್ರು, ಕಲ್ಪಿಯನ್ನ ಮೊಹಮ್ಮದಾಬಾದ್ ಅಂತ ಕರೆದ್ರು, ಕಂಡೌತನ್ನು ಕೂಡ ಮೊಹಮ್ಮದಾಬಾದ್ ಅಂತ ಕರೀತಾ ಇದ್ರು. ಅಷ್ಟೆಲ್ಲ ಹೋಗ್ಲಿ, ಹಿಂದೂಗಳ ಪವಿತ್ರ ತೀರ್ಥಕ್ಷೇತ್ರ ಪ್ರಯಾಗವನ್ನು ಕೂಡ ಅಲಹಾಬಾದ್ ಅಂತಲೇ ಅವರು ಬದಲಾಯಿಸಿದ್ರು. ಈಗಿನ ಅಲಿಗಢದ ಮೂಲ ಹೆಸರು ಕೋಲ್ ಅಂತಿತ್ತು, ಅದನ್ನ ಅಲಿಗಢ ಅಂತ ಮಾಡಿದ್ರು. ಮುಸ್ಲಿಂ ಆಕ್ರಮಣ ಆಕ್ರಮಣಕಾರರು ಭಾರತದ ನಗರ ಪಟ್ಟಣಗಳ ಮೂಲ ಹೆಸರನ್ನ ಅಳಸೆ ಹಾಕಿ ಮುಸ್ಲಿಂ ಹೆಸರಿಟ್ಟಿರೋ ಅವರ ಕೈ ಬರಹದಲ್ಲಿ, ಅಂದ್ರೆ ಇದೆಲ್ಲವನ್ನು ಕೂಡ ನನ್ನ ತಂದೆ ಸುಮಾರು ಎಂಟು ಪುಟದಲ್ಲಿ ಒಂದು ಪಟ್ಟಿಯನ್ನು ತಯಾರು ಮಾಡಿದ್ದಾರೆ. ಇಷ್ಟೆಲ್ಲ ಸಂಶೋಧನೆ ಮಾಡಿದ ಅವರ ಸಮಯ ಮತ್ತು ಅವರ ಮಗ್ನತೆಯನ್ನು ನೆನೆಸ್ಕೊಂಡ್ರೆ ನನಗೇನೆ ಆಶ್ಚರ್ಯ ಆಗತ್ತೆ ಅಮೀರ್. ಪಟ್ಟಿ ಕೊನೆಯಲ್ಲಿ ಅವ್ರೇನ್ ಬರೆದಿದ್ದಾರೆ ಗೊತ್ತಾ? ಭಾರತದ ಮೂಲೆ ಮೂಲೆಯಲ್ಲೂ ಸಂಚರಿಸಿ ಸ್ಥಳೀಯ ವಿದ್ವಾಂಸರ ಸಹಕಾರ ಪಡೆದೇ ಈ ಸ್ಥಳನಾಮಾಂತರಗಳ ಸಮಗ್ರ ಪಟ್ಟಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದ್ರೆ ಮುಸ್ಲಿಂ ದೊರೆಗಳು ಖಾಲಿ ಬಯಲು ಜಾಗದಲ್ಲಿ ಊರುಗಳನ್ನ ಕಟ್ಟಿ ತಮ್ಮ ಹೆಸರಿಟ್ಕೊಂಡ್ರೆ ಅದಕ್ಕೆ ನನ್ನ ಆಕ್ಷೇಪಣೆ ನಿಜವಾಗ್ಲೂ ಇಲ್ಲ. ಇರೋ ಊರುಗಳ ಹೆಸರನ್ನ ಬದಲಾಯಿಸೋದು ಒಬ್ಬ ಜೀವಂತ ವ್ಯಕ್ತಿಯನ್ನ ಧರ್ಮಾಂತರ ಮಾಡೋಷ್ಟೇ ಹೀನ ಕೃತ್ಯ. ಈ ಥರ ಎಲ್ಲ ಅಪ್ಪ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ರಜಿಯಾ ಬರೀತಾ ಹೋಗಿರ್ತಾಳೆ. ಅಪ್ಪ ದೊರಕಿಸಿ ಇಟ್ಟಿರೋ ಟಿಪ್ಪು ಸುಲ್ತಾನನ ಕನಸುಗಳು ಅನ್ನೋ ಒಂದು ಟೈಪಿನ ಪ್ರತಿ ನನಗೆ ಸಿಕ್ಕಿದೆ. ಇದು ಟಿಪ್ಪು ತನ್ನ ಸ್ವಂತ ಅಕ್ಷರಗಳಲ್ಲಿ ಪಾರ್ಸಿ ಭಾಷೆಯಲ್ಲಿ ಬರೆದಿಡ್ತಿದ್ನಂತೆ. ತಾನು ಬರೆಯುವಾಗ ಅಥವಾ ಬರೆದದ್ದನ್ನು ಓದುವಾಗ ಯಾರು ನೋಡಬಾರ್ದು ಅಂತ ಹೇಳ್ಬಿಟ್ಟು ಅವನು ಅನ್ಕೋತಾ ಇದ್ನಂತೆ. ಅದನ್ನ ಕರ್ನಲ್ ವಿಲಿಯಂ ಕರ್ಕ್ ಪ್ಯಾಟ್ರಿಕ್ ಅನ್ನೋನು ಶ್ರೀರಂಗಪಟ್ಟಣದ ಅರಮನೆಯ ಕಕ್ಕಸ್ನಲ್ಲಿ ಪತ್ತೆ ಹಚ್ಚಿದ್ನಂತೆ. ಟಿಪ್ಪುವಿನ ಅತ್ಯಂತ ನಂಬಿಕೆಯ ಸೇವಕನಾದ ಹಬೀಬುಲ್ಲಾಹ್ ಅನ್ನೋನು ಅದನ್ನ ಗುರುತಿಸಿ ಇದು ಟಿಪ್ಪು ಬರೆದದ್ದು ಅಂತ ಕೂಡ ಹೇಳಿದ್ನಂತೆ. ಅದರ ಮೂಲ ಅನುವಾದಗಳು ಮತ್ತು ಮೂಲ ಮತ್ತು ಇಂಗ್ಲಿಷ್ ಅನುವಾದಗಳು ಲಂಡನ್ನ ಇಂಡಿಯಾ ಆಫೀಸಲ್ಲಿವೆ. ಇದನ್ನು ಓದಿದ್ರೆ ಅವನು ಎಷ್ಟು ಧರ್ಮಾಂಧ ಅನ್ನೋದಿನ್ನೂ ಖಚಿತ ಆಗತ್ತೆ. ಯಾಕೆ ಗೊತ್ತಾ? ಅದರಲ್ಲೆಲ್ಲ ಹಿಂದೂಗಳನ್ನ ಕಾಫಿರರು ಅಂತ ಕರೆದಿದ್ದಾರೆ, ಇಂಗ್ಲಿಷರನ್ನ ಕ್ರೈಸ್ತರು ಅಂತ ಕರೆದಿದ್ದಾರೆ. ಉದ್ದನೆ ಗಡ್ಡ ಬಿಟ್ಟ ಮೌಲ್ವಿಗಳು ಅವನ ಕನಸಲ್ಲಿ ಪದೇ ಪದೇ ಕಾಣಿಸ್ಕೊಳ್ತಿದ್ರಂತೆ. ತಾನು ಮೆಕ್ಕಾ ಯಾತ್ರೆಗೆ ಹೋದ ಹಾಗೆ ಕನಸು ಕಾಣ್ತಾನಂತೆ. ಪ್ರವಾದಿ ಮಹಮ್ಮದ್ರು ಟಿಪ್ಪುವನ್ನು ಬಿಟ್ಟು ನಾನು ಸ್ವರ್ಗದೊಳಕ್ಕೆ ಹೆಜ್ಜೆ ಇಡೋದಿಲ್ಲ ಅಂತ ಹೇಳ್ತಾರಂತೆ. ಈ ಥರದ್ದೆಲ್ಲ ಅವನಿಗೆ ಕನಸಾಗಿತ್ತಂತೆ. ಜೊತೆಗೆ ಮುಸ್ಲಿಮ್ರ ಅಲ್ಲದೆ ಇರೋ ಸಮಸ್ತರನ್ನು ಮುಸ್ಲಿಮ್ರನ್ನಾಗಿ ಮಾಡೋದು, ಮುಸ್ಲಿಂ ಇಲ್ಲದೆ ಇರೋ ರಾಜ್ಯವನ್ನ ಸಂಪೂರ್ಣ ಮುಸ್ಲಿಂ ರಾಜ್ಯ ಮಾಡೋ ಪರಿವರ್ತನೆ ಮಾಡೋ ಕನಸನ್ನು ಕೂಡ ಅವನು ಕಾಣ್ತಾ ಇದ್ನಂತೆ. ಇದೆಲ್ಲವನ್ನು ಅವನು ತನ್ನ ಸ್ವಹಸ್ತದಲ್ಲಿ ಬರೆದಿದ್ದಾನೆ ಅಂತ ಹೇಳಿ ರಜಿಯಾ ಪ್ರತಿಯೊಂದನ್ನು ಗಂಡನ್ಗೆ ಬರಿತಾ ಹೋಗಿದ್ದಾಳೆ. ಈ ಇಡೀ ಕಿರು ಹೊತ್ತಿಗೆಯನ್ನ ಭಾರತವನ್ನು ಆಧುನೀಕರಿಸುವ ಕಿಂಚಿತ್ ಆಲೋಚನೆನೂ ಅದರಲ್ಲಿ ಇಲ್ಲ ಅನ್ನೋದನ್ನ ಅವನು ತೋರಿಸ್ಕೊಂಡ್ಬಿಟ್ಟಿದ್ದಾನೆ. ತನಗೆ ದೊಡ್ಡ ಮುಳುವಾಗಿದ್ದ ಇಂಗ್ಲಿಷರನ್ನ ಅವನು ಇಂಗ್ಲಿಷರನ್ನು ಕೂಡ ಕ್ರೈಸ್ತರು ಅಂತ ಜಾತಿ ವಾಚಕದಿಂದಲೇ ಕರೆದಿದ್ದಾನೆ. ಓಡಿಸೋ ಬೈಕೆ ತನಗಿದೆ ಅಂತ ಹೇಳಿ ಅವನು ಬರೆದಿದ್ದಾನೆ. ಅವನು ಅಂದ್ರೆ ಇಲ್ಲಿ ಟಿಪ್ಪು. ಈ ಒಂದು ಕಾರಣದಿಂದ ಅವನನ್ನು ಜಾತ್ಯತೀತ, ಪ್ರಗತಿಪರ ಮತ್ತೆ ಭಾರತ ತಂತ್ರಜ್ಞಾನದ ಪಿತಾಮಹ ಅಂತೆಲ್ಲ ಹೇಳಕ್ಕೆ ಹೇಗೆ ಆಧಾರ ಆಗತ್ತೆ ಅಮೀರ್? ಇದಕ್ಕೆ ನೀನು ಉತ್ತರ ಕೊಡು ಅಂತ ಆಕೆ ಗಂಡನನ್ನ ಕೇಳ್ತಾಳೆ. ಮಲಬಾರ್ ಮತ್ತು ಕೊಡಗುಗಳಲ್ಲಿ ಹಿಂದೂಗಳನ್ನ ಬಲವಂತವಾಗಿ ಮತಾಂತರ ಮಾಡಿದ ಟಿಪ್ಪು ಮೈಸೂರು ಪ್ರಾಂತ್ಯದಲ್ಲಿ ಆ ದುಸ್ಸಾಹಸಕ್ಕೆ ಹೋಗೋದಿಲ್ಲ.
ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ತೊಂಬತ್ತ ಒಂದರಲ್ಲಿ ಮೂರನೇ ಮೈಸೂರು ಯುದ್ಧ ಆಗತ್ತೆ. ಸೋತಾನವನು ಯುದ್ಧದಲ್ಲಿ ಬ್ರಿಟಿಷರಿಗೆ ದೊಡ್ಡ ಮೊತ್ತದ ಸಂಪತ್ತನ್ನು ಕೊಡ್ತಾನೆ, ರಾಜ್ಯದ ಮುಖ್ಯ ಭಾಗಗಳನ್ನು ಒಪ್ಪಿಸ್ತಾನೆ. ತನ್ನಿಬ್ಬರು ಮಕ್ಕಳನ್ನ ಯುದ್ಧ ಬಂದಿಯನ್ನಾಗಿ ಕೊಟ್ಟ ಮೇಲೆ ಶೃಂಗೇರಿ ಮಠಕ್ಕೆ ಕಾಣಿಕೆ ಸಲ್ಲಿಸೋ ಮುಖಾಂತರ ಹಿಂದೂಗಳ ಅಸಮಾಧಾನವನ್ನ ಅವನು ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡಿರ್ತಾನೆ. ಆದ್ರೆ ಇವತ್ತಿನ ಕೆಲವರು ಎಳಸು ಹಿಂದೂಗಳು ಮತ್ತು ಜಾತ್ಯತೀತ ನಾವು ವಾದಿಗಳು ಅಂತ ಹೇಳ್ಕೊಡ್ತಾರಲ್ಲ, ಅವರುಗಳೇನ್ ಮಾಡ್ತಿದ್ದಾರೆ, ಟಿಪ್ಪುವನ್ನ ಒಬ್ಬ ಧರ್ಮ ಸಹಿಷ್ಣು, ಎಲ್ಲ ಧರ್ಮಕ್ಕೂ ಅವನು ಬೆಂಬಲ ಕೊಡ್ತಿದ್ದ ಅಂತ ಬಿಂಬಿಸಿದ್ದಾರೆ. ಅಫ್ಘಾನ್ ದೊರೆ ಜಮಾನ್ ಶಾಹನಿಗೆ ಮತ್ತು ತುರ್ಕಿಯ ಖಲೀಫನಿಗೆ ಭಾರತದ ಮೇಲೆ ದಂಡೆತ್ತಿ ಬನ್ನಿ, ಇಸ್ಲಾಂ ರಾಜ್ಯವನ್ನ ಸಂಪೂರ್ಣವಾಗಿ ಸ್ಥಾಪನೆ ಮಾಡೋಣ ಅಂತ ಕೂಡ ಟಿಪ್ಪು ಕಾಗದ ಬರೆದಿದ್ದಾನೆ. ಆ ಕಾಗದ ಕೂಡ ದೊರೆತಿದೆ. ಸಾವಿರದ ಏಳ್ನೂರ ತೊಂಬತ್ತಾರರಲ್ಲಿ ಮೈಸೂರಿನ ರಾಜರ ಅರಮನೆಯನ್ನ ಲೂಟಿ ಮಾಡಿದಾಗ ಅವನು ಮಾಡೋದೇನ್ ಗೊತ್ತಾ? ಅರಮನೆಯ ಗ್ರಂಥಾಲಯದಲ್ಲಿದ್ದ ಅಮೂಲ್ಯವಾದ ಗ್ರಂಥಗಳು, ತಾಳೆ ಓಲೆಯ ಹಸ್ತಪ್ರತಿಗಳು ಮತ್ತು ಕಡತಗಳನ್ನ ಕುದುರೆಗಳಿಗೆ ಹುರುಳಿ ಬೇಯಿಸೋಕೆ ಇಂಧನವಾಗಿ ಉಪಯೋಗಿಸಿ ಅಂತ ಹೇಳ್ತಾನಂತೆ. ಹಾಗಾಗಿ ಈಗೇನಾಗಿದೆ ಗೊತ್ತಾ, ಮಲಮಾರ್ನ ಮಲಬಾರ್ನ ಮುಸ್ಲಿಮರು ಮಲಯಾಳಂ ಭಾಷೆಯನ್ನ ಮಾತಾಡ್ತಾರೆ, ತಮಿಳ್ನಾಡಿನ ಮುಸ್ಲಿಮರು ತಮಿಳನ್ನ ಇವತ್ತಿಗೂ ಮಾತಾಡ್ತಾರೆ. ಆದ್ರೆ ಮೈಸೂರಿನ ಮುಸ್ಲಿಮರು ಮಾತ್ರ ಇವತ್ತಿಗೂ ಉರ್ದುನಲ್ಲೇ ಮಾತಾಡೋದು. ಕನ್ನಡದಲ್ಲಿ ಓದಿ ಬರೆಯದೇ ಇರೋದು ಟಿಪ್ಪು ಆರಂಭಿಸಿದ ಪಾರ್ಸಿ ಮತ್ತು ಉರ್ದು ವಿದ್ಯಾಭ್ಯಾಸ ಪದ್ಧತಿಯಿಂದಾಗಿ. ಹಿಂದೂಗಳನ್ನ ಸೆರೆ ಹಿಡಿದು ಇಸ್ಲಾಂಗೆ ಮತಾಂತರ ಮಾಡೋಕ್ಕೆ ತನ್ನ ಸೇನಾಧಿಕಾರಿಗಳಿಗೆ ಟಿಪ್ಪು ಬರೆದ ಎಷ್ಟೋ ಪತ್ರಗಳು ಕೂಡ ಹಾಗೆ ಸಿಕ್ಕಿವೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ಅವನಲ್ಲಿದ್ದ ಕ್ರೌರ್ಯ, ಅನ್ಯ ಧರ್ಮದ ಬಗ್ಗೆ ಅವನಿಗಿದ್ದ ದ್ವೇಷ ಮತ್ತು ರಾಜ್ಯದ ಮೂಲ ವಂಶದವರ ಬಗ್ಗೆ ಅವನಿಗಿರೋ ತಿರಸ್ಕಾರ, ಈ ತರ ನೂರಾರು ಘಟನೆಗಳು, ಸಾಕ್ಷಿಗಳನ್ನ ನಾನು ಕಲೆ ಹಾಕಿದ್ದೀನಿ. ತಿಳಿಯೋ ಪ್ರಾಮಾಣಿಕ ಕುತೂಹಲ ಇರೋರ್ಗೆ ಇವೆಲ್ಲ ಸಿಕ್ಕತ್ತೆ. ಈ ಕಾಗದದಲ್ಲಿ ನಾನು ಅವೆಲ್ಲ ಬರೆಯೋ ಅಗತ್ಯ ನನಗೆ ಕಾಣಿಸ್ತಾ ಇಲ್ಲ. ಇಂತಹ ಟಿಪ್ಪುವನ್ನ ಆದರ್ಶ ವೀರ, ರಾಷ್ಟ್ರದ ಆದರ್ಶ ವೀರ ಅಂತ ಚಿತ್ರಿಸಿ ನಾಟಕ ಬರಿ ಅಂತ ನೀನು ಹೇಳ್ತಾ ಇದೀಯಾ, ನನಗೆ ಹೇಗೆ ಸಾಧ್ಯ ಆಗುತ್ತೆ? ಕಲಾವಿದನಾಗಿ ನೀನು ಇದನ್ನ ಹೇಳು, ಇಂತಿ ನಿನ್ನ ಪ್ರೀತಿಯ ಬೀಬಿ ಅಂತ ಹೇಳ್ಬಿಟ್ಟು ರಜಿಯಾ ತನ್ನ ಕಾಗದವನ್ನ ಕೊನೆ ಮಾಡಿರ್ತಾಳೆ. ಅಂದ್ರೆ ತನ್ನ ಗಂಡ ಹೇಳಿದ ಆದರ್ಶ ವೀರ ಟಿಪ್ಪು ಅಂತ ಹೇಳಿ ಬರೀ ಸ್ಕ್ರಿಪ್ಟ್ ಬರಿ ಅಂತ ಹೇಳಿರ್ತಾನೆ. ಅವಳಿಗೆ ನೋಡಿದ್ರೆ ಇಲ್ಲಿ ತಂದೆ ಬರೆದಿದ್ದ ಟಿಪ್ಪುವಿನ ವಿರುದ್ಧವಾದ ಅನೇಕ ವಿಚಾರಗಳು ತಿಳಿದು ಬರುತ್ತೆ. ಹಾಗಾಗಿ ಆಕೆ ಅದನ್ನ ತಾನು ಬರೆಯೋದು ಕಷ್ಟ, ಸಾಧ್ಯ ಇಲ್ಲ ಅಂತ ಕೂಡ ಪತಿಗೆ ತಿಳಿಸ್ತಾಳೆ. ಇದೆಲ್ಲ ಆಗತ್ತೆ. ಸುಮಾರು ಒಂದು ತಿಂಗಳು ಕಳೆಯುತ್ತೆ. ಅಮೀರ್ನಿಂದ ಯಾವುದೇ ಉತ್ತರ ಬರೋದಿಲ್ಲ. ಅಂದ್ರೆ ಅವನು ಅಸಂತುಷ್ಟನಾಗಿದ್ದಾನೆ ಈ ಕಾಗದದಿಂದ ಅಂತ ಅವಳಿಗೆ ಸ್ಪಷ್ಟವಾಗತ್ತೆ.
ಹಾಗೆ ನೋಡ್ಬೇಕು ಅಂದ್ರೆ ಆ ಕಾಗದವನ್ನ ಅಂಚೆಗೆ ಹಾಕಕ್ಕೆ ಮುಂಚೆಯಿಂದಲೂ ಅವಳಿಗೂ ಈ ಕಾಗದ ಅವನಿಗೆ ಇಷ್ಟ ಆಗಲ್ಲ ಅಂತ ಅವಳಿಗೆ ಗೊತ್ತಿರುತ್ತೆ. ಆದ್ರೆ ತನ್ನ ಮಟ್ಟಿಗೆ ಅದು ಕಲೆಯ ಪ್ರಾಮಾಣಿಕತೆಯ ಪ್ರಶ್ನೆ ಆಗಿರುತ್ತೆ. ಕಲಾ ಜೀವನವನ್ನ ಹಂಚಿಕೊಳ್ಳಕ್ಕೆ ಅಂತಲೇ ತಾನು ಹುಟ್ಟಿದ ಧರ್ಮವನ್ನ ಬಿಟ್ಟು, ತನಗೆ ತಂದೆ ತಾಯಿ ಎರಡೂ ಆಗಿದ್ದ ಅಪ್ಪನನ್ನೂ ಬಿಟ್ಟು ದಾಂಪತ್ಯವನ್ನ ಪ್ರವೇಶಿಸಿ ಇಷ್ಟು ವರ್ಷ ಜೊತೆಯಲ್ಲಿ ಬಾಳಿದ ತಾನು ತನ್ನ ಅಂತರಂಗದ ಈ ಒಳಸತ್ಯವನ್ನ ಅವನಿಗೆ ಹೇಳಲೇಬೇಕಿತ್ತು. ಕಾಗದದ ಅಂಶಗಳು ಅವನಿಗೆ ಸಮ್ಮತವಾಗದಿದ್ರೆ ಮುಕ್ತ ಚರ್ಚೆನಾದ್ರೂ ಮಾಡೋಣ ಬಾ ಅಂತ ಅವನು ಕರಿಬಹುದಾಗಿತ್ತು. ನನಗೆ ನೀನು ಹುಟ್ಟೂರಿಗೆ ಬರಕ್ಕೆ ಸಂಕೋಚ ಆಗುತ್ತೆ, ನೀನೇ ಇಲ್ಲಿಗೆ ಬಾ ಅಂತ ಕೂಡ ಕರಿಬೋದಾಗಿತ್ತು. ಆದ್ರೆ ಅವನೇನ್ ಮಾಡ್ದ, ಯಾವುದೇ ಉತ್ತರವನ್ನ ಬರೆದಿಲ್ಲ, ಬರೀ ಉದಾಸೀನ ತಿರಸ್ಕಾರಗಳನ್ನ ಸೂಚಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಇವಳಿಗೆ ಗಂಡದ ಮೇಲೆ ಕೋಪ ಬರುತ್ತೆ. ಒಂದೆರಡು ದಿನ ಕಳೆಯುತ್ತೆ. ಆ ನಂತರ ಅನ್ಕೊಳ್ತಾಳೆ, ಬೇಡ, ಕೋಪ ಮಾಡ್ಕೊಳ್ಳೋದು ಬೇಡ, ನಾನೇ ಹೋಗಿ ಮಾತನಾಡ್ಕೊಂಡು ಬರೋಣ ಅಂತ ತೀರ್ಮಾನ ಮಾಡಿಕೊಂಡು ಬೆಂಗಳೂರಿಗಾಗೆ ಹೊರಡ್ತಾಳೆ. ಅವನು ಊರಲ್ಲೇ ಇರ್ತಾನೆ, ಮನೆಯಲ್ಲೇ ಇರ್ತಾನೆ. ಸುಮಾರು ಮೂರು ತಿಂಗಳ ನಂತರ ಬಂದ ಹೆಂಡತಿಯನ್ನ ಅವನೇನು ಉತ್ಸಾಹದಿಂದ ಬರ ಮಾಡ್ಕೊಳ್ಳೋದಿಲ್ಲ, ಇವಳೇ ಮಾತಾಡಿಸ್ತಾಳೆ. ಏನು ಸಾಹೇಬ್ರು ಮೈಕೈ ತುಂಬ್ಕೊಂಡ್ಬಿಟ್ಟಿದ್ದೀರಾ ಅಂತ ತಮಾಷೆ ಮಾಡ್ತಾಳೆ. ಕುರ್ಚಿ ಹಿಂಬದಿಯಲ್ಲಿ ನಿಂತು ಅವನನ್ನ ತಬ್ಕೊಂತಾಳೆ. ಅವನು ಎಷ್ಟೋ ಅಷ್ಟು ಮಾತನಾಡಿ ನಿಲ್ಲಿಸ್ತಾ ಇರ್ತಾನೆ. ಕೊನೆಗೆ ಅವಳೇ ಬಂದು ಅವನ ಎದುರಿನ ಕುರ್ಚಿಯಲ್ಲಿ ಕೂತ್ಕೊಂತಾಳೆ. ನೇರವಾಗಿ ತಾನು ಕಾಗದದಲ್ಲಿ ಬರೆದಿದ್ದ ಸಂಗತಿಗಳನ್ನ ಸಂಕ್ಷಿಪ್ತವಾಗಿ ಹೇಳಕ್ಕೆ ಶುರು ಮಾಡ್ತಾಳೆ. ಆಗ ಅವಳು ಮಾತನ್ನ ಕೇಳ್ತಾ ಅವನ ಮಧ್ಯೆ ಹೇಳ್ತಾನೆ, ನೋಡು, ನಾವು ಚರ್ಚೆ ಮಾಡ್ತಾ ಇರೋದು ಇತಿಹಾಸ ಅಲ್ಲ, ನಾಟಕ ಅಂತ ಅವನು ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಆದ್ರೆ ಐತಿಹಾಸಿಕ ಪಾತ್ರಗಳನ್ನ ಬಳಸಿ ಬರಿಬೇಕಾಗಿರೋ ನಾಟಕ ಅಲ್ವಾ ಇದು ಅಂತ. ಅವಳಿಗೆ ಅರಿವಿಲ್ಲದೆ ಅವಳ ಧ್ವನಿ ಏರ್ತಾ ಹೋಗಿರುತ್ತೆ. ಅದು ಕಲಾವಿದನ ಸ್ವಾತಂತ್ರ್ಯ ಅಂತ ಅವನು ಧ್ವನಿ ಏರಿಸ್ತಾನೆ. ಶುದ್ಧ ಕಲಾವಿದನಾಗಿ ಸೃಷ್ಟಿಸಿದ್ರೆ ಸ್ವಾತಂತ್ರ್ಯ ಇದ್ದೇ ಇರುತ್ತೆ, ಅದಿರ್ಲೇಬೇಕು. ಆದ್ರೆ ವಸ್ತುವನ್ನ ಐಡಿಯಾಲಜಿಯ ಪ್ರಚಾರಕ್ಕಾಗಿ ದುಡಿಸ್ಕೊಳ್ಬೇಕಾದ್ರೆ ಅವನು ಕಲಾವಿದ ಆಗಿರೋದಿಲ್ಲ ಅಂತ ನನಗೀಗೀಗ ಅನ್ನಿಸ್ತಿದೆ ಅಂತ ಈಕೆ ಹೇಳ್ತಾಳೆ. ಆಗ ಅಮೀರ್ ಹೇಳ್ತಾನೆ, ಯಾಕೋ ನಿನಗೆ ಇತ್ತೀಚೆಗೆ ಇಸ್ಲಾಂ ಮೇಲೆ ದ್ವೇಷ ಬೆಳೀತಾ ಇದೆ ಅಲ್ವಾ ಅಂದಾಗ ಅವಳು ಹೇಳ್ತಾಳೆ, ಯಾಕೆ ಹೀಗೆ ಎಲ್ಲಿಂದೆಲ್ಗೋ ಮಾತು ಎಳೀತಾ ಇದೀಯಾ? ಕಲಾವಿದರು ಎಲ್ಲ ರಿಲಿಜನ್ಗಳನ್ನ ಮೀರಿರ್ಬೇಕು ಅಂತ ನಾವ್ ಎಷ್ಟ್ ಸಲ ಮಾತಾಡ್ಕೊಂಡಿದ್ವಿ, ನೆನೆಸ್ಕೋ ಅದನ್ನೆಲ್ಲ. ನನ್ಗೇನನ್ಸುತ್ತೆ ಗೊತ್ತಾ, ಕಲೆಗಿಂತ ಸತ್ಯನೇ ದೊಡ್ಡದು. ಕಲಾವಿದನ ಸೃಷ್ಟಿ ಸತ್ಯದ ಅಭಿವ್ಯಕ್ತಿ ಆಗಿರ್ಬೇಕು. ಕಲೆಯನ್ನ ಬೇರೆ ಯಾವುದೋ ಉದ್ದೇಶಕ್ಕೆ ದುಡಿಸ್ಕೊಂಡ್ರೆ ಅದು ಕಲೆಗೆ ಮಾಡೋ ದ್ರೋಹ ಅಲ್ವೇ ಅಂತ ಅವಳು ಹೇಳ್ತಾಳೆ. ಏನೋ ಮಾತಿನ ಭರದಲ್ಲಿ ಈ ಮಾತುಗಳು ಹೊರಗಡೆ ಬಂದಿದ್ದಕ್ಕೆ ಅವಳಿಗೆ ಆಶ್ಚರ್ಯ ಆಗತ್ತೆ. ಜೊತೆಗೆ ಒಳಗಿಂದಲೇ ಒಂದು ಉನ್ನತ ಭಾವನೂ ಉಕ್ಕಿ ಬರುತ್ತೆ. ಆದ್ರೆ ಅವನ ಅಸಂತುಷ್ಟಿ ಕಡಿಮೆ ಆಗೋದಿಲ್ಲ. ಕೂತಿದ್ದವನು ಎದ್ದು ಹೊಳ್ತಾನೆ, ಬಿಸಿಲು ಮಚ್ಚಿಗೆ ಹೋಗ್ತಾನೆ, ಸಿಗರೇಟನ್ನು ಹೊತ್ತಿಸ್ಕೊಳ್ತಾನೆ. ಏನಾಗ್ತಾ ಇದೆ ಇವಳಿಗೆ ಅಂತ ಚಿಂತೆ ಮಾಡಕ್ ಶುರು ಮಾಡ್ತಾನೆ. ಅಪ್ಪನ ಸಂಗ್ರಹದ ಗ್ರಂಥಗಳನ್ನ ಓದ್ತಾ ಇದ್ದೀನಿ ಅಂತ ಊರಲ್ಲೇ ಕೂತಿದ್ದಾಳೆ.
ಹೆಂಡತಿಯಾಗಿ ತನ್ನ ಕರ್ತವ್ಯವನ್ನು ಕೂಡ ಇವಳು ಅಲಕ್ಷ್ಯ ಮಾಡ್ತಾ ಇದ್ದಾಳೆ. ಸಾಹೇಬ್ರಿಗೆ ವಯಸ್ಸಾಗಿಲ್ವಾ, ನಾನ್ ಮಾತ್ರ ಬರ್ತಾ ಇರ್ತೀನಿ, ನೀವು ಅಲ್ಲಿಗೆ ಬನ್ನಿ ಅಂತಳು ಅಂತಾಳೆ. ಇದೆಲ್ಲ ನೆನಪಾದಾಗ ಅವನಿಗೆ ಇನ್ನಷ್ಟು ಕೋಪ ಬರುತ್ತೆ ಅವಳ ಮೇಲೆ. ಆ ಊರಿಗೆ ಹೋಗಿ ಒಂದ್ ರಾತ್ರಿ ಇರೋಕ್ಕೂ ತನಗೆ ಮನಸ್ಸು ಬರ್ತಾ ಇಲ್ಲ. ಅವಳು ಅಲ್ಲಿ ಹಿಂದುವಿನ ಹಾಗೆ ಇರ್ತಾಳೆ, ಹಣೆಗೆ ಬಿಂದಿ ಇಡ್ತಾಳಂತೆ ಅವಳೇ ಹೇಳಿದ್ಲು. ಅಲ್ಲಿಗೆ ಹೋಗಿ ಅಮೀರ್ ಅನ್ನೋ ಹೆಸರಿನ ನಾನು ಆ ಮನೆ ಅಳಿಯನ ಹಾಗೆ ಇದ್ದು ಬರೋದು ಎಷ್ಟು ಮುಜುಗರ, ಇವಳಿಗಿದೆಲ್ಲ ಅರ್ಥ ಆಗಲ್ವಾ ಅಂತ ಅವನು ಸಿಡಿಮಿಡಿ ಗುಟ್ಕೊಳ್ತಾನೆ. ಅಷ್ಟೊತ್ತಿಗೆ ಅಮೀನಾ ಬಾನು ಅಲ್ಲಿಗೆ ಬರ್ತಾಳೆ. ಟೇಬಲ್ ಮೇಲೆ ಊಟ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಸರಿ, ನೀನ್ ಮನೆಗೆ ಹೋಗು ಅಂತ ಅಮೀರ್ ಹೇಳ್ತಾನೆ. ಆದ್ರೆ ಊಟಕ್ಕೆ ಹೋಗದೆ ಬಿಸಿಲು ಮಚ್ಚಿನಲ್ಲೇನೆ ಒಂದು ಕುರ್ಚಿ ಹೇಳ್ಕೊಂಡು ಕೂತ್ಕೋತಾನೆ. ಇನ್ನಷ್ಟು ಹೊತ್ತು ಕಳೀತಾ ಹೋಗುತ್ತೆ. ರಜಿಯಾ ಬರ್ತಾಳೆ. ಅಡುಗೆ ಆರು ಹೋಗುತ್ತೆ, ಊಟಕ್ಕೆ ಬಾ ಅಂತಾಳೆ. ನೀನು ಊಟ ಮಾಡು, ನನಗೊಬ್ನೇ ಇರಬೇಕು ಅಂತ ಅನ್ನಿಸ್ತಿದೆ ಅಂತ ಅಮೀರ್ ಹೇಳ್ತಾನೆ. ಅಲ್ಲ, ನಾನು ಅಷ್ಟು ದೂರದಿಂದ ಬಂದಿದ್ದೀನಲ್ಲ ಅಂತ ಅವಳು ಅವನ ಹತ್ರಕ್ಕೆ ಬರ್ತಾಳೆ. ನನಗೆ ಒಬ್ಬನೇ ಇದ್ದ ಅಭ್ಯಾಸ ಆಗ್ಬಿಟ್ಟಿದೆ, ನನಗೆ ಅದೇ ಇಷ್ಟ, ಪ್ಲೀಸ್ don't disturb me ಅಂತ ಅವನು ಹೆಂಡತಿ ಕಡೆ ತಿರುಗದೇನೆ ಹೇಳ್ತಾನೆ. ಇದಕ್ಕಿಂತ ಹೆಚ್ಚು ಮೇಲೆ ಬಿದ್ದು ಸಮಾಧಾನ ಹೇಳೋಕೆ ಅಥವಾ ರಮಿಸಕ್ಕೂ ಕೂಡ ಅವಳಿಗೆ ಮನಸ್ಸು ಬರೋದಿಲ್ಲ. ರಮಿಸಿದ್ರು ಅವನು ಮೆದುವಾಗೋದಿಲ್ಲ ಅಂತ ಕಳೆದ ಎರಡು ಸಲ ಅವಳಿಲ್ಲಿಗೆ ಬಂದಾಗ ಆಗಿದ್ದ ಅನುಭವದಿಂದ ಅರ್ಥ ಆಗಿರುತ್ತೆ. ಅವಳು ಹಸುವಾಗ್ತಿರುತ್ತೆ. ಆದ್ರೆ ಅವನನ್ನ ಬಿಟ್ಟು ಊಟ ಮಾಡೋಕೆ ಮನಸ್ಸಿನ ಭಾವನೆ ಒಗ್ಗೋದಿಲ್ಲ. ಇದಕ್ಕಿದ್ದ ಹಾಗೆ ಇನ್ನೊಂದು ಘಟನೆ ಅವಳಿಗೆ ನೆನಪಾಗತ್ತೆ. ಸುಮಾರು ನಾಲ್ಕು ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ದಾಗ ಇಬ್ರು ಜೊತೆಲಿ ಊಟ ಮಾಡ್ತಾ ಇರ್ತಾರೆ. ಅಮೀನಾ ತನ್ನ ಮನೆಗೆ ಹೋಗಿರ್ತಾಳೆ. ಸಾರಿಗೆ ಗೋಮಾಂಸದ್ದೋ ಅಥವಾ ಆಡಿಂದೋ ಕುರಿದೋ ಎಂಥದೋ ಅಂತ ಒಂದು ಅನುಮಾನ ಅವಳಿಗೆ ಹುಟ್ಟುತ್ತೆ. ಒಂದೇ ರೀತಿ ಕತ್ತರಿಸಿರ್ತಾಳೆ ಅದನ್ನ ಅಮೀನಾ. ಒಂದೇ ತೆರವಾಗಿ ಮಸಾಲೆಯನ್ನು ಹಾಕಿರ್ತಾಳೆ. ಬಾಯಿಗಿಟ್ಕೊಂಡು ನೋಡೋವರೆಗೂ ಅದೇನು ಅಂತ ಅರ್ಥ ಆಗೋದಿಲ್ಲ. ಅಮೀರ್ ಸ್ವಲ್ಪ ತಿಂದು ನೋಡಿ ಹೇಳು, ಇದು ಯಾವ ಮಾಂಸ ಅಂತ ಅವಳು ಕೇಳ್ತಾಳೆ. ಯಾಕೆ ಅಂತ ಅವನು ಕೇಳ್ತಾನೆ. ಗೋ ಮಾಂಸವಾಗಿದ್ರೆ ನಾನು ತಿನ್ನೋದಿಲ್ಲ ಅಂತ ಆಕೆ ಹೇಳ್ತಾಳೆ. ಅವನು ಇವಳ ಮುಖವನ್ನೇ ನೋಡ್ತಾನೆ. ಒಂದು ನಿಮಿಷ ತನ್ನೊಳಗೆ ಮೆಲುಕು ಹಾಕೊಂತಾನೆ. ಯಾಕೆ ಈ ಹಿಮ್ಮುಖ ನಡಿಗೆ ಅಂಥೇಳಿ ಅನ್ಕೊಂತಾನೆ. ಆಮೇಲೆ ಅವನಿಗೆ ಅವನ ಅರ್ಥ ಇವಳಿಗೂ ಆಗತ್ತೆ. ಹಿಮ್ಮುಖ ಮುಮ್ಮುಖದ ಪ್ರಶ್ನೆ ಅಂತಲ್ಲ, ನಮ್ಮಪ್ಪನಿಗೆ ನಾನು ಒಬ್ಬಳೇ ಮಗಳಿರೋದು, ಗಂಡು ಮಕ್ಕಳು ಇಲ್ಲ, ಸತ್ತಾಗ ಶವ ಸಂಸ್ಕಾರ ತಿಥಿ ಕರ್ಮ ಏನು ಮಾಡಿಲ್ಲ, ಚಿತಾಭ ಭಸ್ಮವನ್ನ ವಿಸರ್ಜನೆ ಮಾಡಕ್ಕೆ ಅಂತ ಹೋಗಿದ್ದೆ, ಆಗ ಗೋಮಾಂಸ ಭಕ್ಷಣದ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಶಾಸ್ತ್ರಿಗಳು ಹೇಳಿದ್ರು. ಅಂದ್ರೆ ಆ ಪ್ರಾಯಶ್ಚಿತ್ತದಲ್ಲಿ ಆ ತಪ್ಪನ್ನ ಮತ್ತೆ ಮಾಡೋದಿಲ್ಲ ಅನ್ನೋ ನಿಶ್ಚಯ ಕೂಡ ಸೇರಿರುತ್ತಲ್ವಾ ಅಂತ ಹೇಳ್ತಾಳೆ. ಅವನ್ ತಕ್ಷಣ ಏನು ಮಾತಾಡೋದಿಲ್ಲ. ಮದುವೆ ಆದ ಹೊಸದ್ರಲ್ಲಿ ಗೋಮಾಂಸದ ಒತ್ತಾಯ ಮಾಡಿದಾಗ ನೀವ್ ಯಾಕೆ ಹಂದಿ ಮಾಂಸ ತಿನ್ನಲ್ಲ ಅಂತ ಇವಳು ವಾದ ಮಾಡ್ತಾ ಇರ್ತಾಳೆ. ಈಗ ಮತ್ತೆ ಅವನು ಆ ವಾದ ತೆಗಿತಾನೆ ಅಂತ ಊಹೆ ಮಾಡ್ಕೊಂಡು ಮನಸ್ಸಿನಲ್ಲಿ ಪ್ರತಿವಾದವನ್ನು ಇವಳು ಸೃಷ್ಟಿ ಮಾಡ್ಕೊಳ್ತಾಳೆ. ಆದ್ರೆ ಅವನು ಕೇಳ್ತಾನೆ, ನೋಡು, ಬಿಡೋದಾದ್ರೆ ಎಲ್ಲ ಮಾಂಸವನ್ನು ಬಿಟ್ಬಿಡು, ಗೋವಿನದು ಅಂದ್ರೆ ಒಂದು ವಿಶೇಷ ಪೂಜ್ಯತೆನೆ, ಆದ್ರೆ ಅದು ಒಂದು ವಿಶೇಷ ನಂಬಿಕೆ ಆಗತ್ತಲ್ವಾ, ಬಿಡೋದಾದ್ರೆ ಎಲ್ಲ ಮಾಂಸಾಹಾರವನ್ನು ಬಿಟ್ಟು ಬಿಡು ಅಂತ ಹೇಳ್ತಾನೆ. ಆಗ ಇವಳು ಅನ್ಕೊಂತಾಳೆ, ಹೌದಲ್ವಾ, ಅವನ ಮಾತು ನಿಜಾನೇ. ಅಲ್ಲದೆ ನಾನು ಹುಟ್ಟಿದಾಗಿಂದ ಅಪ್ಪನ ಮನೆಯಲ್ಲಿ ಶುದ್ಧ ಸಸ್ಯಾಹಾರವನ್ನೇ ಸೇವನೆ ಮಾಡ್ತಿದ್ದಿದ್ದು. ಕೆಂಚಪ್ಪ ಮತ್ತು ಲಕ್ಷವ್ವ ಕೂಡ ಅದೇ ಪದ್ಧತಿಯನ್ನ ಅನುಸರಣೆ ಮಾಡಿದ್ದಾರೆ. ನಾನು ಅಲ್ಲಿಗೆ ಹೋದ ನಂತರ ಅವರು ಒಂದು ದಿನವೂ ಮಾಂಸದ ಅಡುಗೆ ಮಾಡಿಲ್ಲ. ಅಮೀರ್, ನಿನ್ನ ಮಾತು ನಿಜ, ಊರಲ್ಲಿ ನಾನು ಶುದ್ಧ ಸಸ್ಯಾಹಾರಿಯಾಗಿದ್ದೀನಿ. ಆಹಾರ ಅವರವ್ರ ಇಷ್ಟ ಅನ್ನೋದು ಉದಾರ ಮಾತು, ಅದು ಸರಿಯಾದದ್ದೇ ಆದ್ರೂ ಕೂಡ ಪ್ರಾಣಿ ದಯೆಯ ದೃಷ್ಟಿಯಿಂದ ಸಸ್ಯಾಹಾರ ಮೇಲ್ಮಟ್ಟದ್ದು. ಇನ್ಮೇಲೆ ನಾನು ಇಲ್ಲಿಗೆ ಬಂದಾಗ್ಲೂ ಕೂಡ ಸಸ್ಯಾಹಾರಿಯಾಗೇ ಇರ್ತೀನಿ ಅಂತ ಹೇಳಿರ್ತಾಳೆ. ಆಹಾರದಲ್ಲಿ ಬೇರೆ ಬೇರೆ ಆಗೋದಾದ್ರೆ ದಾಂಪತ್ಯದಲ್ಲಿ ಏಕಭಾವ ಹೇಗೆ ಉಳಿಯುತ್ತೆ ಅಂತ ಆ ಗಂಡ ಕೇಳ್ತಾನೆ. ಆಗ ಈಕೆ ಹೇಳ್ತಾಳೆ, ನೀನು ಸಸ್ಯಾಹಾರಿ ಆಗ್ಬಿಡು ಅಂದಾಗ ಅವನು ಹೇಳ್ತಾನೆ, ಆದ್ರೆ ದೇವರು ಪ್ರಾಣಿಗಳನ್ನ ಸೃಷ್ಟಿ ಮಾಡಿರೋದೇ ಮನುಷ್ಯ ತಿನ್ಲಿ ಅಂತ ಅಲ್ವೇ ಅಂತ ಕೇಳಿದಾಗ ಈಕೆ ಹೇಳ್ತಾಳೆ, ನೋಡು, ಇದೇ ಮೂಲಭೂತ ವ್ಯತ್ಯಾಸ, ಇದು ಮನುಷ್ಯನ ಅಹಂಕಾರ. ಹೀಗೆ ಹೇಳೋ ಧರ್ಮಗಳು ಕೂಡ ಈ ಅಹಂಕಾರವನ್ನ ಸಮರ್ಥನೆ ಮಾಡುತ್ತವೆ ಅಂತ ಹೇಳಿರ್ತಾಳೆ. ಆ ಮಾತು ಅಲ್ಲಿಗೆ ನಿಂತಿರುತ್ತೆ. ಇವಳು ಆ ಸಾರನ್ನ ತಿಂದಿರೋದಿಲ್ಲ, ಚಪಾತಿ ಮೊಸರಲ್ಲಿ ಊಟ ಮುಗಿಸಿರ್ತಾಳೆ. ರಾತ್ರಿ ಜೊತೆಲಿ ಮಲ್ಕೊಂಡಾಗ ಈ ಆಹಾರದ ವ್ಯತ್ಯಾಸ ನಮ್ಮಿಬ್ಬರ ನಡುವೆ ಏಕಭಾವವನ್ನ ಕಡಿಮೆ ಮಾಡಿದೆ ಅಂತಲೂ ಆಕೆಗೆ ಅನ್ಸುತ್ತೆ. ತನಗೆ ಮಾಂಸ ಇಲ್ಲದೆ ಇರೋ ಸಾರು ಅಥವಾ ಬಿರಿಯಾನಿ ಮಾಡಬೇಕು ಅಂತ ಅಮೀನಾ ಬಾನುಗೆ ಹೇಳಿರ್ಲಿಲ್ಲ. ಈಗ ಏನ್ ಮಾಡಿ ಮೇಜಿನ ಮೇಲೆ ಇಟ್ಟಿದ್ದಾಳೋ ಗೊತ್ತಿಲ್ಲ. ಎಷ್ಟು ಹಸುವಾಗಿದ್ರು ಕೂಡ ಈ ಸಂದರ್ಭದಲ್ಲಿ ಅವನನ್ನ ಬಿಟ್ಟು ಊಟ ಮಾಡಿದ್ರೆ ಭಾವಗಳನ್ನ ಇನ್ನಷ್ಟು ದೂರ ತಳ್ಳುತ್ತೆ, ಬೇಡ ಅಂತ ಅನ್ಸಿ ಹಾಗೆ ಹೋಗಿ ಹಾಸಿಗೆ ಮೇಲೆ ಮಲ್ಕೊಂತಾಳೆ. ಎಷ್ಟು ಹೊತ್ತಾದ್ರೂ ಅವನ ಒಳಗ್ ಬರೋದೇ ಇಲ್ಲ. ಊಟ ಮಾಡೋಣ ಬಾ ಅಂತಲೂ ಕೂಗೋದಿಲ್ಲ. ನಾನು ಕೇವಲ ಸಸ್ಯಾಹಾರಿರೋದು ಮಾತ್ರವಲ್ಲ, ಹಂಪಿಯ ವಿಗ್ರಹ ಮಂದಿರ ನಾಶದ ಬಗ್ಗೆ, ಈಗ ಟಿಪ್ಪು ಬಗೆಗೆ ಖಚಿತ ಮಾತಾಡ್ತಾ ಇರೋದು ಅವನಿಗೆ ಕೋಪ ತರಿಸಿದೆ. ಹಾಗಂತ ನಾನು ಹೊಟ್ಟೆ ಒಳಗಡೆ ಇಟ್ಕೊಂಡು ನಟಿಸ್ಬೇಕಾ? ಅವನ್ ಯಾಕೆ ನಿಜವನ್ನ ತಿಳ್ಕೋಬಾರ್ದು ಅಂತ ಇವಳು ಅನ್ಕೊಂತಾಳೆ. ಹಾಗೆ ಯಾವಾಗ್ಲೂ ನಿದ್ದೆ ಬಂದ್ಬಿಟ್ಟಿರುತ್ತೆ, ಎಚ್ಚರಿಕೆ ಆಗತ್ತೆ. ಆದಾಗ ಕಿಟಕಿ ಪರದೆಯಿಂದ ಆಗ್ಲೇ ಬೆಳಕು ಮೂಡಿರುತ್ತೆ. ಮಂಚದ ಮೇಲೆ ತನ್ನೊಬ್ಳೇನೆ ಒಂಟಿ ಅಂತ ಇವಳಿಗನ್ಸುತ್ತೆ. ಅಮೀರ ಬೇಕಂತಲೇ ತನ್ನನ್ನ ದೂರ ಮಾಡ್ತಾ ಇದ್ದಾನೆ ಅಂತಲೂ ಕೂಡ ಅವಳಿಗೆ ಅರ್ಥ ಆಗುತ್ತೆ. ಸದ್ದಾಗದಾಗೆ ಎದ್ದು ಹಲ್ಲುಜ್ಜಿ ಮುಖ ತೊಳಿತಾಳೆ. ಕೋಣೆಯಿಂದ ಹೊರಗಡೆ ಬಂದು ಹಾಲ್ನ ಒಂದು ಮೂಲೆಯಲ್ಲಿ ಮರದ ಪರದೆಯ ಮರೆಯಲ್ಲಿದ್ದ ಊಟದ ಮೇಜನ್ನ ನೋಡ್ತಾಳೆ. ಅಮೀರ್ ಊಟ ಮಾಡಿರೋದು ಗೊತ್ತಾಗುತ್ತೆ. ತನ್ನನ್ನ ಅವನು ಕರೀಲಿಲ್ವಲ್ಲ ಅಂತ ಮನಸ್ಸು ಕೂಡ ಕುಂದುತ್ತೆ. ಮೆಟ್ಟಿಲು ಹತ್ತಿ ನಜೀರ್ನ ಕೋಣೆಗೆ ಹೋಗ್ತಾಳೆ. ಬಾಗಿಲು ಅಲ್ಲಿ ಅರ್ಧ ತೆರೆದಿರುತ್ತೆ. ಅಲ್ಲಿ ಮಲ್ಕೊಂಡಿದ್ದ ಅಮೀರ್ ಸಿಗರೇಟ್ ಸೇದ್ತಾ ಇರ್ತಾನೆ. ಇಲ್ಲಿ ಯಾಕೆ ಮಲ್ಕೊಂಡೆ ಅಂತ ಅವಳು ಕೇಳ್ತಾಳೆ. ಸಾರಿ, ನೀನ್ ಬಂದಾಗ ವೆಜಿಟೇರಿಯನ್ ಅಡುಗೆ ಮಾಡು ಅಂತ ಅಮೀನಾ ಬಾನುಗೆ ಹೇಳೋದು ಮರ್ತೋಯ್ತು ಅಂತ ಅವನಂತಾನೆ.
ಸರಿ, ಅವಳು ಬಂದ್ಮೇಲೆ ನಾನೇ ಹೇಳ್ತೀನಿ, ಇಬ್ಬರಿಗೂ ಅಲ್ಲ ನನ್ನೊಬ್ಬಳಿಗೆನೆ ಒಂದು ವೆಜಿಟೇರಿಯನ್ ಐಟಮ್ ಮಾಡು ಅಂತ ಹೇಳ್ತೀನಿ. ಅದಿರ್ಲಿ, ಇಲ್ಲಿ ಯಾಕೆ ಮಲ್ಕೊಂಡೆ ಹೇಳು ಅಂತ ಕೇಳ್ತಾಳೆ. ವೆಜಿಟೇರಿಯನ್ ಹೆಂಗಸಿನ ಹತ್ರ ಏನಿರುತ್ತೆ ಅಂತ ಇವಳ ಕಡೆ ನೋಡದೆ ಅವನು ಹೇಳ್ತಾನೆ, ಅಮೀರ್, ಗಂಡಸು ಹೆಂಡ್ತಿನ ಹೀಗೆ ವಲ್ಗರ್ ಆಗಿ ಕಾಣಬಾರ್ದು ಅಂತ ಅವಳು ಸ್ವಲ್ಪ ಕೋಪದಿಂದಲೇ ಹೇಳ್ತಾಳೆ. ವಲ್ಗಾರಿಟಿ ಅಲ್ಲ ನಾ ಹೇಳ್ತಾ ಇರೋದು, ವೆಜಿಟೇರಿಯನ್ ಆದವಳಿಗೆ ಮಾತ್ರ ಹೀಗೆ ಗಂಡನಿಂದ ತಿಂಗಳುಗಟ್ಟಲೆ ದೂರ ಇರೋಕ್ಕೆ ಸಾಧ್ಯ. ವ್ರತ ಕತೆ ಇನ್ನು ಏನೇನೋ ಅಂಟಿಸ್ಕೊಂಡಿದ್ಯೋ, ನಾನು ಯಾಕೆ ಭಂಗ ಮಾಡಬೇಕು ನಿನಗೆ ಅಂತ ಅವನು ತನ್ನ ವಾದವನ್ನ ಮುಂದಿಡ್ತಾನೆ. ಇವಳಿಗೆ ಮತ್ತಷ್ಟು ಕೋಪ ಬರುತ್ತೆ. ವಲ್ಗರ್ ಮಾತನ್ನೇ ಮುಂದುವರಿಸ್ತಾ ಇದೆಯಾ ಅನ್ನೋ ಮಾತು ಮನಸ್ಸಲ್ಲಿ ಹುಟ್ಟುತ್ತೆ. ಆದ್ರೆ ಅವಳು ಆ ಮಾತನ್ನ ಹೊರಗಡೆ ಆಡಿ ತೋರ್ಸೋದಿಲ್ಲ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.